ನಾವು ಎಷ್ಟೇ ಕೆಲಸ ಮಾಡಿದರೂ ಕೂಡ ಅಷ್ಟೇ ನಾನು ಮೇಲಕ್ಕೆ ಹೋಗೋದಿಲ್ಲ, ಅಂದರೆ ಜೀವನದಲ್ಲಿ ಯಶಸ್ಸು ಕಾಣ್ತಾ ಇಲ್ಲ ನನಗೆ. ನಿಂತು ನಮ್ಮ ಜೀವನದ ಯಶಸ್ಸನ್ನು ನಾವು ಕಾಣಬೇಕು. ಯಾರೇ ಧೃತಿಗೆಡದೆ ಮುಂದೆ ನುಗ್ಗಬೇಕು. ಈ ಮುದ್ರೆ ಹೇಳುವಂಥದ್ದು ಆ ಹೆಸರೇ ಸೂಚಿಸುತ್ತೆ. ಇವು ದೂರ ಮಾಡಬೇಕು ಅಂತೇಳಿ ಈ ಮುದ್ರೆ ಮಾಡುವಂಥದ್ದು. ಆತಂಕ ಪಡುವ ಅವಶ್ಯಕತೆ ಇಲ್ಲ. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಿಮ್ಮ ಎಲ್ಲರಿಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಮತ್ತೊಂದು ಮುದ್ರ. ಈಗ ನಮ್ಮಲ್ಲಿ ಎಷ್ಟೋ ರೀತಿಯಾದ ಭಯಗಳು, ಕೆಲವೊಮ್ಮೆ ನಮ್ಮ ತಂದೆ ತಾಯಿಗಳು ಬುದ್ಧಿವಾದದ ರೀತಿಯಲ್ಲಿ ಬೈಯುವಂಥದ್ದು ಕೂಡ ಇರುತ್ತೆ. ಅದನ್ನು ನಾವು ತಪ್ಪಾಗಿ ಕಲ್ಪನೆ ಮಾಡಿಕೊಂಡು ಅವರು ಹೇಳುವಂಥದ್ದು ಸರಿಯಲ್ಲ, ಅವರು ನಮ್ಮ ಮೇಲೆ ಭಾರ ಹಾಕ್ತಾ ಇದ್ದಾರೆ, ಇಂತಹ ಕೆಟ್ಟ ಆಲೋಚನೆಗಳನ್ನು ಮಾಡಿ ನಾವು ಮಾಡುವಂಥ ಕೆಲಸದ ಬಗ್ಗೆ ಆಸಕ್ತಿ ಕಮ್ಮಿ ಆಗುತ್ತೆ. ಮತ್ತು ಇನ್ನೊಂದು, ನಾವು ಎಷ್ಟೇ ಕೆಲಸ ಮಾಡ್ತಾಯಿದ್ರೂ ಕೂಡ ಒಮ್ಮೊಮ್ಮೆ ನಾವು ಎಷ್ಟೇ ಕೆಲಸ ಮಾಡಿದರೂ ಕೂಡ ಅಷ್ಟೇ ನಾನು ಮೇಲಕ್ಕೆ ಹೋಗೋದಿಲ್ಲ, ಅಂದರೆ ಜೀವನದಲ್ಲಿ ಯಶಸ್ಸು ಕಾಣ್ತಾ ಇಲ್ಲ ನನಗೆ, ಎಲ್ಲ ರೀತಿಯಾದ ನಿಂದನೆಗಳು ನನಗೇ ಆಗ್ತಾ ಇದೆ. ಕೆಲವೊಮ್ಮೆ ಹೇಳುವಂಥದ್ದು ಹೇಗೆ ಅಂತಂದರೆ, ಎಲ್ಲನೂ ಕೂಡ ನಾನು ಒಳ್ಳೆಯವನಾಗಿದ್ದೀನಿ, ಎಲ್ಲದೂ ಕೂಡ ನನಗೇ ಬರುತ್ತೆ ಕೆಟ್ಟದ್ದು, ಎಲ್ಲ ನನ್ನನ್ನೇ ಪರೀಕ್ಷೆ ಮಾಡುತ್ತಾ ಇದೆ, ಏನಿದು ಅಂತೇಳಿ ಜೀವನವೇ ಬೇಸರ ಆಗುವಂಥ ಸ್ಥಿತಿಗಳು ಇರುತ್ತೆ. ಕೆಲವೊಮ್ಮೆ ಒಬ್ಬೊಬ್ಬರದು ಒಂದೊಂದು ರೀತಿಯಾದ ಸಮಸ್ಯೆಗಳು ಇರುವಂಥದ್ದು. ಸಮಸ್ಯೆಗಳು ಬರುವಂಥದ್ದು ಸಹಜ.
ಅದನ್ನು ಭೇದಿಸಿ ನಿಂತು ನಮ್ಮ ಜೀವನದ ಯಶಸ್ಸನ್ನು ನಾವು ಕಾಣಬೇಕು. ಯಾರೇ ಏನೇ ಅವಹೇಳನ ಮಾಡಲಿ, ಅದು ಒಂದು ರೀತಿಯಾದ ಮೆಟ್ಟಲು ಅಂತ ತಿಳಿದು ನಾವು ಮುಂದೆ ಹೋಗಬೇಕು. ಕೆಲವೊಮ್ಮೆ ಸೋಲುಗಳು ಬಂದಾಗ ಎದರದೆ, ಧೃತಿಗೆಡದೆ, ಹಿಂದೆ ಸರಿಯದೆ ಮುಂದೆ ನುಗ್ಗಬೇಕು. ಆಗ ಅದೊಂದು ಮೆಟ್ಟಲಾಗಿ ಮಾಡ್ಕೋಬೇಕು. ಆರೋಗ್ಯದ ಸಮಸ್ಯೆಗಳು ಕೂಡ ಒಮ್ಮೊಮ್ಮೆ ಬರುತ್ತೆ. ಅಂತಹ ಆರೋಗ್ಯ ಸಮಸ್ಯೆಗಳು ಬರದೇ ಇರಲಿ ಅಂಥೇಳಿ ಬೇರೆ ಬೇರೆ ರೀತಿಯಾದ ನಾವು ಕೆಲವೊಂದು ಮುದ್ರೆಗಳನ್ನು ಕೂಡ ಈಗಾಗಲೇ ನಾನು ಹೇಳಿದ್ದೇನೆ. ಬೇರೆ ಬೇರೆ ರೀತಿಯಾದ ಮುದ್ರೆಗಳನ್ನು ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ನಮ್ಮ ಜೀವನದ ಯಶಸ್ಸನ್ನು ನಾವು ಸಾಧಿಸ್ಬೋದು ಅಂತ ಹೇಳಿದ್ದೀನಿ. ಅದಕ್ಕಾಗಿ ಇಂದು ಈ ವಿಶೇಷವಾಗಿರ್ತಕ್ಕಂಥ ಇಂದಿನ ಮುದ್ರ ನಿಮಗೆ ತುಂಬ ಸೂಕ್ತ ಆಗುವಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ಇದು ಅನುಗುಣವಾಗಿ ಸಹಾಯ ನೀಡುವಂಥದ್ದು. ಈ ಮುದ್ರೆ ಹೇಳುವಂಥದ್ದು ಆ ಹೆಸರೇ ಸೂಚಿಸುತ್ತೆ, dahana mudra. ದಹನ ಅಂದರೆ ಸುಟ್ಟು ಹಾಕು. ಯಾವುದನ್ನು ಸುಟ್ಟು ಹಾಕು? ನಮ್ಮ ಈಗೋ ಅನ್ನು ಸುಟ್ಟಾಕಬೇಕು ಮೊದಲಿಗೆ. ನಮ್ಮಲ್ಲಿ ಭಯ ಅನ್ನು ಸುಟ್ಟಾಕಬೇಕು. ನಮ್ಮಲ್ಲಿ ಏನೇನು ಕೀಳರಿಮೆ ಮನೋಭಾವನೆಗಳು ಏನೆಲ್ಲ ಬರುತ್ತೆ ಅವು ಎಲ್ಲ ಸುಟ್ಟಾಕುವುದಕ್ಕೆ ಇದು ಸಹಾಯ ನೀಡುತ್ತೆ. ಕೆಲವೊಮ್ಮೆ ಯಾರಾದರೂ ಹೊಗಳಿದಾಗ ನಾವು ಮೇಲೆ ಹೋಗಿ ಕೂತ್ಕೊಳ್ತೀವಿ, ಹಟ್ಟ ಮೇಲೆ ಹೇರ್ತೀವಿ. ಆ ಥರ ಆಗಬಾರ್ದು, ಅದನ್ನು ಕೂಡ ಸುಟ್ಟು ಹಾಕಬೇಕು. ಅಂತಹ ವಿಚಾರಗಳನ್ನು ನಾವು ದಹನ ಮಾಡಿದಾಗ ನಾವು ಎಷ್ಟೇ ಇದ್ದರೂ ಕೂಡ ಅಹಂಕಾರ ಮನೋಭಾವನೆಗಳು ನಮ್ಮಲ್ಲಿ ಬರದೇ ಇರಲಿ. ನಾನು ಯಾವಾಗಲೂ ಸತ್ವಗುಣದವನಾಗಿರಬೇಕು, ನನ್ನಿಂದ ಸಮಾಜಕ್ಕೆ ಒಳಿತನ್ನು ಬಯಸಬೇಕು ಅನ್ನುವಂಥದ್ದು ಎಲ್ಲರಲ್ಲಿ ಇರುತ್ತೆ. ಆದರೆ ಈ ರೀತಿ ಕೊಂಕು ನುಡಿಗಳು, ಕೊಂಕು ಮಾತುಗಳು, ಕೊಂಕು ಶಬ್ದಗಳು, ಕಾಲು ಎಳೆಯುವಂಥವರು, ಕೈ ಎಳೆಯುವಂಥವರು, ಮುಂದೆ ತಳ್ಳದೆ ಯಾರೂ ಕೂಡ ನಿಮ್ಮನ್ನು ಕೈ ಹಿಡಿಯದೇ ಇರುವಂಥವರು, ಈ ಥರ ಎಲ್ಲ ಸಮಸ್ಯೆಗಳು ಕಾಡುತ್ತೆ. ಅಂಥದಕ್ಕೆಲ್ಲ ಈ dahana mudra ನಿಮಗೆ ಸಹಾಯ ನೀಡುವಂಥದ್ದು. ಈ ದಹನ ಮುದ್ರೆಯನ್ನು ಮಾಡುವಂಥದ್ದು ತುಂಬ ಸುಲಭವಾಗಿರ್ತಕ್ಕಂಥದ್ದು. ಇದನ್ನು ಮೂರು ರೀತಿಯಲ್ಲಿ ಅಭ್ಯಾಸ ಮಾಡುವಂಥದ್ದು ಬಹಳ ಮುಖ್ಯ. ಈ ಮುದ್ರೆಯನ್ನು ಯಾವ ಸಮಯದಲ್ಲಿ ಬೇಕಾದರೂ ಮಾಡಬಹುದು, ಎಷ್ಟು ಹೊತ್ತು ಬೇಕಾದರೂ ಕೂಡ ನೀವು ಮಾಡಬಹುದು. ಅಂದರೆ ಇದಕ್ಕೆ ಒಂದು ಕೆಲವೊಂದು ನಿಯಮಗಳಿದೆ, ನಿಬಂಧನೆಗಳಿದೆ, ಅವನ್ನು ನೀವು ಸುಲಭವಾಗಿ ಮಾಡಬಹುದು. ಕ್ಲಿಷ್ಟ ಇಲ್ಲದೇ ಇರುವಂಥ ನಿಯಮಗಳು, ನಿಬಂಧನೆಗಳು. ನಿಬಂಧನೆ ಅಂದ ತಕ್ಷಣ ನೀವು ಭಯಪಡುವಂಥ ಅವಶ್ಯಕತೆ ಏನೂ ಇಲ್ಲ. ನಮ್ಮಿಂದ ಆಗುತ್ತೋ ಇಲ್ಲುವಂಥ ಆತಂಕ ಬೇಡ. ಅಂತಹ ಆತಂಕಗಳನ್ನು ಇವು ದೂರ ಮಾಡಬೇಕು ಅಂತೇಳಿ ಈ ಮುದ್ರೆ ಮಾಡುವಂಥದ್ದು. ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನನ್ನ ಹೆಸರು ಅನಿತಾ ಅಂತ. ನಾನಿವತ್ತು ಮುದ್ರಾ ಯೋಗ ಕ್ಲಾಸಿಗೆ ಬಂದಿದ್ದೇನೆ. ಇದು ಬಗ್ಲುಗುಂಟೆಲಿದೆ. ತುಂಬ ಎಫೆಕ್ಟಿವ್ ಇದೆ. ಮುದ್ರೆಗಳು ಮಾಡಬೇಕು. ಅಟ್ಲೀಸ್ಟ್ ನಾವೇನು ಮಾಡೋಕ್ಕಾಗಲಿಲ್ಲ ಅಂದರೆ, ಯೋಗ ಏನು ಮಾಡೋಕೆ, ಅಟ್ಲೀಸ್ಟ್ ಮುದ್ರೆಗಳಾದರೂ ಟೈಮ್ ಇದ್ದಾಗ ಮುದ್ರೆಗಳು ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾರಿಗೆ ಟೈಮ್ ಸಾಕಾಗಲ್ಲ ಅಂತಾರೆ, ಮನೇಲೇ ಕುತ್ಕೊಂಡು ಅಟ್ಲೀಸ್ಟ್ ನಿಂತ್ಕೊಂಡು ಏನಾದರೂ ಒಂದು ಮುದ್ರೆಗಳು ಮಾಡ್ತಾಯಿದ್ರೆ ಅವ್ರಿಗೆ ಹೆಲ್ತಿಗೆ ಚೆನ್ನಾಗಿರುತ್ತೆ. ಆದಷ್ಟು ಎಲ್ಲರೂ ಟ್ರೈ ಮಾಡಿ. ಆಗಲಿಲ್ಲ ಅಂದರೆ ಬಂದು ಇಲ್ಲಿ every month last Saturday classes ಇರುತ್ತೆ, ತ್ರೀ ಅವರ್ಸ್ ಇರುತ್ತೆ. ಎಲ್ಲ ಬಂದು ಅಟೆಂಡ್ ಮಾಡಿ. ನಿಮ್ಗೆ ಏನೇನು ಡೌಟ್ಸ್ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಹೇಳ್ಕೊಳ್ಳಿ, ಅದಕ್ಕೆಲ್ಲ ಪರಿಹಾರ ಕೊಡ್ತಾರೆ. ಅದ್ರ ಪ್ರಕಾರ ಮುದ್ರೆಗಳು ಹೇಳ್ಕೊಡ್ತಾರೆ, ಅದರಿಂದ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ.
ಈಗ ಮುದ್ರೆಯನ್ನು ಮಾಡೋಣ. ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು ಮೊದಲಿಗೆ. ಇದರಲ್ಲಿ ಈ ಬೆರಳುಗಳನ್ನು ಈ ರೀತಿ ಮಡಚಿ, ಈ ಫ್ಲಾಟ್ ಇರಬೇಕು ಪೂರ್ತಿಯಾಗಿ ಈ ರೀತಿ. ಈಗ ಡುಂಕ್ ಇರುತ್ತೆ ಕೆಲವೊಬ್ಬರಿಗೆ, ಸ್ವಲ್ಪ ಕೆಲವು ದಿನಗಳ ನಂತರ ಸರಿ ಹೋಗುತ್ತೆ ಈ ರೀತಿ ಸಹಜವಾಗಿ. ಆ ನಂತರ ನಿಧಾನಕ್ಕೆ ಈ ಬೆರಳುಗಳನ್ನು ಅಗಲ ಮಾಡಬೇಕು. ಇದನ್ನು ಎಡಗೈ ಇದೇ ಪೊಸಿಷನಲ್ಲಿರಬೇಕು, ಬಲಗೈ ಇದೇ ಪೊಸಿಷನಲ್ಲಿರಬೇಕು. ಕೈ ಮೇಲೆ ಕೆಳಗಡೆ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಈ ರೀತಿ ಈ ಕಿರಿಬೆರಳು, ಈ ವಾಯು ಬೆರಳು ಮತ್ತು ಈ ಹೆಬ್ಬೆರಳುಗಳು ಒಂದಕ್ಕೊಂದು ಈ ರೀತಿ ಟಚ್ ಆಗಿರಬೇಕು. ಇದು ಎರಡೂ ಕೂಡ ಊರ್ಧ್ವಮುಖವಾಗಿರಬೇಕು. ಇದು ನಿಮ್ಮ ಹೆಬ್ಬೆರಳು ಎದೆಯ ಭಾಗಕ್ಕೆ ಇರಬೇಕು. ಇದುವೇ dahana mudra. ಕೆಲವೊಬ್ಬರಿಗೆ ಕ್ಲಿಷ್ಟ ಆಗುತ್ತೆ, ಈ ರೀತಿ ಬರುತ್ತೆ. ಕೆಲವು ದಿನಗಳ ಅಭ್ಯಾಸ ನಂತರ ಈ ರೀತಿ ಸರಿ ಹೋಗುತ್ತೆ, ಅದ್ರ ಬಗ್ಗೆ ಗೊಂದಲ ಬೇಡ. ಈ ಮುದ್ರೆಯನ್ನು ಈಗಿಟ್ಟಾಗ ಈ ಎರಡು ಮಧ್ಯದ ಬೆರಳುಗಳು, ಇದು ಭೂತತ್ವ, ಇದು ಆಕಾಶತತ್ವ, ಇವು ಎರಡು ಒಂದಕ್ಕೊಂದು ಸೇರಿದಾಗ ಭೂಮಿ ಆಕಾಶ ಸೇರುವುದಿಲ್ಲ ಅಂತ ಇದೆ ನೋಡಿ. ಅದೇ ರೀತಿ ನಾವು ಇವೆರಡುಗಳನ್ನು ಬೇರೆ ಇರುವಂಥದ್ದನ್ನೆಲ್ಲ ಒಂದಕ್ಕೊಂದು ಜೋಡಣೆ ಮಾಡಿದಾಗ ಈ ಎರಡು ಲಾಕ್ ಆಯಿತು ಅಲ್ಲಿ. ಆನಂತರ ಈ ಕಿರಿಬೆರಳು, ಈ ವಾಯುತತ್ವದ ಬೆರಳು, ಈ ಅಗ್ನಿತತ್ವದ ಬೆರಳು ಈ ರೀತಿ ಸೇರಿದಾಗ ನಿಮ್ಮಲ್ಲಿ ಅಗ್ನಿತತ್ವದ ಅಂಶ ಜಾಸ್ತಿ ಆಗುತ್ತೆ.
ಈ ಅಗ್ನಿತತ್ವ ಅಂಶ ಅಂದ ತಕ್ಷಣ ಎಲ್ಲರೂ ಕೂಡ ಕೆಲವೊಬ್ಬರು ಭಯಪಡ್ತಾರೆ, ಹೀಟಾಗುತ್ತೇನಪ್ಪ ಈ ಮುದ್ರೆಯಿಂದ ಅಂತೇಳಿ. ಏನೂ ಆಗೋದಿಲ್ಲ, ಈ ಮುದ್ರೆ ಯಾರು ಬೇಕಾದರೂ ಮಾಡ್ಬೋದು, ಇಂಥವರು ಅನ್ನುವಂಥದ್ದಿಲ್ಲ. ಒಟ್ಟಿನಲ್ಲಿ ಈ ಫಿಂಗರ್ಸ್ ಹಿಡಿಯೋದಕ್ಕೆ ನಿಮಗೆ, ಈ ಫಿಂಗರ್ ಹಿಡಿಯೋದಕ್ಕೆ ನಿಮಗೆ ಸುಲಲಿತವಾಗಿ ಕ್ಲಿಷ್ಟ ಇಲ್ಲದೆ ನೀವು ಮಾಡೋರಿದ್ದರೆ ನೀವು ಆರಾಮ್ಸೆ ಮಾಡ್ಬೋದು. ಕೆಲವೊಬ್ಬರಿಗೆ ಕಷ್ಟ ಆಗುತ್ತೆ ಒಂದು ಸ್ವಲ್ಪ ಮಟ್ಟಿಗೆ. ಕೆಲವೊಂದು ಲಿಂಗ ಮುದ್ರೆಗಳು, ಅಶ್ವರತ್ನ ಮುದ್ರೆಗಳು, ಕೆಲವೊಂದು ಇವರೇ ಮಾಡಬೇಕು ಇವರೇ ಮಾಡಬಾರ್ದು ಅಂತ ನಿಬಂಧನೆ ಇದೆ. ಇದಕ್ಕೆ ಆಗೇನೂ ಇಲ್ಲ. ಇಲ್ಲಿ ಆಗಲೇ ನಿಬಂಧನೆ ಅಂತ ಹೇಳಿದೆ, ನಿಯಮಗಳು ಅಂತ ನಾನು ಹೇಳಿದೆ. ಈ ಭಾಗಕ್ಕೆ, ಹಣೆಯ ಭಾಗಕ್ಕೆ, ಈ ಉಬ್ಬಿನ ಈ ಭಾಗಕ್ಕೆ ನೀವು ಟಚ್ ಮಾಡಬೇಕು. ಹೆಬ್ಬೆರಳನ್ನು ಈ ರೀತಿ ಟಚ್ ಮಾಡಿ ಈ ರೀತಿ ಹಿಡಿದು ನೀವು ಧ್ಯಾನದ ಸ್ಥಿತಿಯಲ್ಲಿ ಕೂತ್ಕೋಬೋದು. ಈ ಸ್ಥಿತಿ ಇಟ್ಟಾಗ ನಿಮ್ಮ ಕೈಗಳನ್ನು ಸ್ವಲ್ಪ, ಭುಜದ ಭಾಗಗಳು ಸ್ವಲ್ಪ ನೋವಾಗುತ್ತೆ. ಕೆಲ ದಿನಗಳ ನಂತರ ಅದು ಸರಿ ಹೋಗುತ್ತೆ. ಆ ನೋವು ಆದಾಗ ನೀವು ಕಂಟಿನ್ಯೂ ಮಾಡದೆ ಸ್ವಲ್ಪ ಹೊತ್ತು ವಿರಾಮ ತಗೊಂಡು ಮತ್ತೆ ಕಂಟಿನ್ಯೂ ಮಾಡಬಹುದು. ಹಾಗೆ ಎದೆಯ ಪಕ್ಕಕ್ಕೆ ಈ ರೀತಿ ಹಿಡಿದು ನೀವು ಈ ಮುದ್ರೆಯನ್ನು ನೀವು ಮಾಡುವಂಥದ್ದು ರೂಢಿ ಮಾಡ್ಕೋಬೋದು. ಎರಡೂ ಭಾಗದಲ್ಲಿ, ಈ ಭಾಗದಲ್ಲಿ ಎದೆಯ ಭಾಗದಲ್ಲಿ ನೀವು ಹಿಡಿದಾಗ ನಿಮಗೆ ನಿಮ್ಮಲ್ಲಿ ನಿಮಗೆ ಆತ್ಮವಿಶ್ವಾಸ ಬರುತ್ತೆ, ನಿಮಗೆ ಗೌರವ ಬರುತ್ತೆ, ನಿಮ್ಮನ್ನು ನೀವು ಪ್ರೀತಿಸುವಂತಹ ತಾಳ್ಮೆ ಬರುತ್ತೆ. ಕೆಲವೊಬ್ಬರು ನಾನು ಸರಿಯಿಲ್ಲ ಅನ್ನುವಂಥದ್ದು ಮನೋವರಿಗೆ ಕೀಳರಿಮೆ ಇರುತ್ತೆ. ಅಂಥ ಕೀಳರಿಮೆಗಳನ್ನು ಒಡೆದೋಡಿಸುವುದಕ್ಕೆ ಈ ಮುದ್ರೆ ನಿಮಗೆ ಸಹಾಯ ನೀಡುತ್ತೆ. ನಿಮ್ಮಲ್ಲಿ ಆತ್ಮವಿಶ್ವಾಸ, ನಿಷ್ಠೆ ಹೆಚ್ಚಾಗುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ಭಾವಪೂರ್ವಕದಿಂದ ನೀವು ನಿಮ್ಮ ಕೆಲಸವನ್ನು ನೀವು ಮಾಡಿದಾಗ ಉನ್ನತ ಮಟ್ಟಕ್ಕೆ ಏರ್ತೀರಿ. ಅದರ ಜೊತೆಯಲ್ಲಿ ನಿಮಗೆ ಧೈರ್ಯನೂ ಕೂಡ ಬರುತ್ತೆ. ನಿಮ್ಮ ಆತ್ಮವಿಶ್ವಾಸ ನಿಮಗಿದ್ದಾಗ ನಿಮಗೆ ಧೈರ್ಯ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಆತ್ಮವಿಶ್ವಾಸ ಯಾವಾಗ ನಿಮಗೆ ಕುಂಠಿತ ಆಗುತ್ತೆ, ನೀವು ಧೈರ್ಯ ಹೀನರಾಗ್ತೀರಿ, ಧೈರ್ಯ ಬರುವುದಿಲ್ಲ ನಿಮಗೆ. ಅದಕ್ಕಾಗಿ ಇಂತಹ ಮುದ್ರೆಗಳನ್ನು, ಸುಲಭವಾಗಿರ್ತಕ್ಕಂಥ ಮುದ್ರೆಗಳನ್ನು ನಿಮ್ಮ ಜೀವನಕ್ಕೆ ಬೇಕೇ ಬೇಕು. ಇಂದಿನ ಜೀವನ ಶೈಲಿ ಅಷ್ಟೊಂದು ಹದಗೆಟ್ಟಿದೆ. ಅಂತಹ ಹದಗೆಟ್ಟಿದೆ ಅಂತೇಳಿ ನಾವು ಧೃತಿಗೆಡುವಂಥ ಅವಶ್ಯಕತೆ ಏನೂ ಇಲ್ಲ, ಭಯಪಡುವಂತಹ ಅವಶ್ಯಕತೆಗಳು ಏನೂ ಇಲ್ಲ. ನಮ್ಮ ಪೂರ್ವಿಕರು ನಮಗಾಗಿ ಒಂದು ವರದಾನದ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ತಗೊಂಡು ನಾವು ಬಳಕೆ ಮಾಡಿಕೊಂಡು ನಮ್ಮ ಜೀವನವನ್ನು ಸದೃಢವಾಗಿ ನಾವು ಮಾಡಿದಾಗ ನಾವು ಸುಖವಾಗಿರ್ತೀವಿ, ನೆಮ್ಮದಿಯಾಗಿರುತ್ತೆ ನಮ್ಮ ಕುಟುಂಬ. ಇಂತಹ ಕಲಹಗಳಿಂದ ಮುಕ್ತಿ ಆಗುತ್ತೆ, ಸುಖವಾಗಿರ್ತೀವಿ ನಾವು.
ಈ ದಹನ ಮುದ್ರೆಯನ್ನು ದಿನಾಲು ಅಭ್ಯಾಸ ಮಾಡಿ ನಿಮ್ಮ ಜೀವನವನ್ನು ಮತ್ತಷ್ಟು ಉನ್ನತ ಮಟ್ಟಕ್ಕೇರಿಸಿ. ಮತ್ತು ಆಗಲೇ ಹೇಳಿದೆ ನಾನು, ಕೀಳರಿಮೆ ಎಂದೂ ಬೇಡ. ಹಾಗೆ ಮತ್ತೊಂದು ವೀಕ್ಷಕರಲ್ಲಿ ನನ್ನದೊಂದು ಮನವಿ, ನಮ್ಮ ವಿಡಿಯೋದಲ್ಲಿ ನಮ್ಮ ಸಂಸ್ಥೆಯ ಒಂದು ಫೋನ್ ನಂಬರ್ ಬರುತ್ತೆ. ಅನಾವಶ್ಯಕವಾಗಿ ಫೋನ್ಗಳನ್ನು ಮಾಡುವಂಥದ್ದು ದಯವಿಟ್ಟು ಮಾಡಬೇಡಿ, ಅವಶ್ಯಕತೆ ಇಲ್ಲ. ನಾನು ಫೋನಲ್ಲಿ ಎಂದೂ ಸಿಗೋದಿಲ್ಲ ನಿಮಗೆ, ನಾನು ಫೋನ್ ಕೂಡ ಬಳಕೆ ಮಾಡುವುದಿಲ್ಲ. ಒಂದು ವ್ಯಾವಹಾರಿಕ ರೂಪದಲ್ಲಿ ನಾವು ಆ ಫೋನ್ ಇಟ್ಕೊಂಡಿರುವಂಥದ್ದು. ನಿಮಗೇನಾದರೂ ಮುದ್ರೆಯ ಶಿಬಿರದ ಬಗ್ಗೆ ಹಾಗೆ ನಮ್ಮನ್ನು ನೇರ ಭೇಟಿ ಮಾಡಬೇಕು ಅಂದಾಗ ಮಾತ್ರ ನಿಮಗೆ ಬೇಕಾಗಿರುವಂಥ ವಸ್ತುಗಳು ಏನಾದರೂ ಬೇಕಾಗಿದ್ದಲ್ಲಿ ಮಾತ್ರ ನೀವು ಕರೆ ಮಾಡಿ, ಇಲ್ಲದಿದ್ದರೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ. ತುಂಬ ಉತ್ತಮವಾದಂಥದ್ದು. ಯಾಕಂದರೆ ಕೆಲವೊಂದು ಸಲ ನಾವು ಎಷ್ಟೋ ರೀತಿಯಾದ ಕೆಲಸಗಳಿರುತ್ತೆ, ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥವರು ಕೂಡ ಕೆಲಸ ಇರುತ್ತೆ. ನೀವು ಅನಾವಶ್ಯಕವಾಗಿ ಫೋನ್ ಮಾಡಿ ಇಲ್ಲ ಸಲ್ಲದ ವಿಚಾರಗಳನ್ನು ನೀವು ಕೇಳುವಂಥದ್ದು. ಹಾಗೆ ಕಾಮೆಂಟಲ್ಲಿ ಕೂಡ ನಿಮ್ಮ ಆರೋಗ್ಯದ ಸಮಸ್ಯೆಗೆ ಪರಿಹಾರ ಕೊಡಿ ಅಂತ ಕಾಮೆಂಟ್ ಮುಖಾಂತರ ಹೆಂಗೆ ಕೊಡೋದು? <laughs> ಅದಕ್ಕೆ ಆಗೋದಿಲ್ಲ ಎಂದೂ ಕೂಡ. ಆ ರೀತಿ ತಪ್ಪುಗಳನ್ನ ಮಾಡಬೇಡಿ ದಯವಿಟ್ಟು. ಮತ್ತು ಹಾಗೆ ಪ್ರತಿ ಒಂದರಲ್ಲಿ ನೀವು ವಿಶ್ವಾಸದಿಂದ ಇರಬೇಕು. ಪ್ರತಿ ಒಂದು ನಾವು ಯಾವುದೇ ಮಾಡಲಿ, ಇಂದು ಹಾಗಿಲ್ಲ ಅಂತೇಳಿ ಧೃತಿಗೆಡೋದು ಬೇಡ. ಪೂರ್ತಿ ನಮ್ಮ ಕೈಲಾದಷ್ಟು ಮಟ್ಟಿಗೆ, ಕೈಲಾದಷ್ಟು ಅಲ್ಲ, ಪೂರ್ತಿ ಎಫರ್ಟ್ ಹಾಕಬೇಕು. ಕೆಲವೊಂದು ಲೇಟ್ ಆಗ್ಬೋದು, ತೊಂದರೆ ಇಲ್ಲ, ಅದರ ಬಗ್ಗೆ ಚಿಂತೆ ಬೇಡ. ಈಗ ಕತ್ತಲಾಗಿದೆ, ಬೆಳಕು ತನ್ನಷ್ಟಿಗೆ ತಾನೇ ಆಗುತ್ತೆ. ಬೆಳಕಾಗುವವರೆಗೂ ನಾವು ತಾಳ್ಮೆಯಿಂದ ಇರಬೇಕು. ಈಗಲೇ ಬೆಳಕಾಗಬೇಕಂದ್ರೆ ಎಂದೂ ಕೂಡ ಅದು ಸಾಧ್ಯವಿಲ್ಲದ ಮಾತು, ಪ್ರಕೃತಿಯ ವಿರುದ್ಧವಾದ ಕೆಲಸ. ನಾನು ಯಾವಾಗಲೂ ಹೇಳುವಂಥದ್ದು, ನೀವು ಯಾವುದೇ ಮಾಡಿ ಪ್ರಕೃತಿ ವಿರುದ್ಧ ಕೆಲಸ ಎಂದೂ ಮಾಡದಿರಿ ಅಂತ ನಾನು ಹೇಳ್ತೀನಿ ಪ್ರತಿಯೊಂದು ನನ್ನ ಸ್ಟೂಡೆಂಟ್ಗಳಿಗೆ, ನನ್ನ ಕ್ಲಾಸಲ್ಲಿ ಕೂಡ. ನೀವು ಕೂಡ ಅಷ್ಟೇ, ಧೃತಿಗೆಡಬೇಡಿ, ಆತುರ ಬೇಡ. ಆತುರಗಾರನಿಗೆ ಬುದ್ಧಿಮಟ್ಟ ಕಮ್ಮಿ ಅಂತ ಹೇಳ್ತಾರೆ ನೋಡಿ. ಆ ರೀತಿ ಎಂದೂ ಕೂಡ ಅವಸರ ಬೇಡ. ನಿಧಾನಂ ಪ್ರಧಾನಂ, ಎಲ್ಲದಲ್ಲಿ ತಾಳ್ಮೆಯಿಂದ ಇದೆ. ಎಷ್ಟು ದಿನ ಇರಬೇಕು ಅಂತ ಕೇಳ್ತಾರೆ. ನಿಮ್ಮ ಕಾಲ ಬರುವವರೆಗೂ ನೀವು ಸುಮ್ಮನೆ ಇರಬೇಕು. ಅದಕ್ಕೆ ಹೇಳಿರುವಂಥದ್ದು ಮೌನಂ ಸಮ್ಮತಿ ಲಕ್ಷಣಂ. ಎಷ್ಟು ಚೆನ್ನಾಗಿದೆ ನೋಡಿ.
ಬುದ್ಧಿವಂತ ವ್ಯಕ್ತಿ ಮೌನವಾಗಿರ್ತಾನೆ, ತನ್ನ ಕೆಲಸ ಆಗುವವರೆಗೂ ಸುಮ್ಮನೆ ಇರ್ತಾನೆ. ಆನಂತರ ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಬೆನ್ನನ್ನು ನೀವು ತಟ್ಕೊಳ್ಳಿ ಮೊದಲು, ಆಗ ನಿಮ್ಮ ಸಮಾಜ ಆನಂತರ ತಟ್ಟುತ್ತೆ. ಆನಂತರ ಅಷ್ಟರೊಳಗಡೆ ನಿಮ್ಮ ವಿಜಯದ ಬಾವುಟ ನೀವು ಹಾರಿಸಿರ್ತೀರಿ. ಆಗ ನೋಡಿ ನಿಮ್ಮ ಜೀವನ ಹೇಗಿರುತ್ತೆ, ಸುಖವಾಗಿರುತ್ತೆ ಅಲ್ವೇ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.